ಮಧ್ಯರಾತ್ರಿ ಬರ್ತಿದ್ದ ಆತ ಇಡೀ ಏರಿಯಾವನ್ನ ಸುತ್ತಾಡ್ತಿದ್ದ. ಮನೆ ಮುಂದೆ ಒಣಗಿಸಲು ಹಾಕಿದ್ದ ಹೆಣ್ಮಕ್ಕಳ ಒಳ ಉಡುಪು ಕಂಡ್ರೆ ಕ್ಷಣ ಮಾತ್ರದಲ್ಲಿ ಕದ್ದು ಹೋಗ್ತಿದ್ದ. 2-3 ವರ್ಷದಿಂದ ಜನರ ನಿದ್ದೆಗೆಡಿಸಿದವ ಅಂಧರಾಗಿದ್ದಾನೆ.
ಭೂಮಿ ಮೇಲೆ ಎಂತೆಂಥ ಕಿಡಿಗೇಡಿಗಳಿದ್ದಾರೆ ನೋಡಿ. ಹೊತ್ತಲ್ಲದ ಹೊತ್ತಲ್ಲಿ ಬಂದು ಕಳ್ಳತನ ಮಾಡೋರನ್ನ ನೋಡಿದ್ದೇವೆ. ಯಾರೂ ಇಲ್ಲದ ಹೊತ್ತಲ್ಲಿ ಮನೆಗೆ ನುಗ್ಗಿ ರಕ್ತದ ಕೋಡಿ ಹರಿಸೋರನ್ನ ಕೂಡ ಕಂಡಿದ್ದೇವೆ. ಆದರೆ ಈತ ಮಾತ್ರ ತೀರಾ ವಿಚಿತ್ರ ಕೆಟಗರಿಗೆ ಸೇರಿದವ. ಇವನು ಕದಿಯೋದು ಹಣ, ಆಭರಣವಲ್ಲ, ಬೈಕು, ಕಾರನ್ನ ಮುಟ್ಟಲ್ಲ. ಮನೆ ಮುಂದೆ ಒಣಗಿ ಹಾಕಿರುವಂತ ಹೆಣ್ಮಕ್ಕಳ ಒಳ ಉಡುಪುಗಳೇ ಇವನ ಟಾರ್ಗೆಟ್. ಕಗ್ಗತ್ತಲ ರಾತ್ರಿಯಲ್ಲಿ ಎಂಟ್ರಿ ಕೊಡುವಂತ ಈತ ಪ್ರತಿ ಮನೆಯ ಮುಂದೆ ನಿಂತ್ಕೊಂಡು ಮೂಲೆ ಮೂಲೆ ನೋಡ್ತಾನೆ. ಯಾವ ಮನೆಯ ಮುಂದೆ ಹೆಣ್ಮಕ್ಕಳ ಒಳ ಉಡುಪುಗಳನ್ನ ಒಣ ಹಾಕಿದ್ದಾರೆ ಅನ್ನೋದು ಗೊತ್ತಾಗುತ್ತೋ ಕ್ಷಣ ಮಾತ್ರದಲ್ಲೇ ಎಗರ್ಸ್ಕೊಂಡು ಎಸ್ಕೇಪ್ ಆಗ್ತಾನೆ. ಹೊತ್ತಲ್ಲದ ಹೊತ್ತಲ್ಲಿ ಬರ್ತಾನೆ, ಒಳ ಉಡುಪು ಕದಿತಾನೆ. ಹೆಣ್ಮಕ್ಕಳ ಒಳ ಉಡುಪುಗಳೇ ಈ ಸೈಕೋಪಾತ್ ಟಾರ್ಗೆಟ್. ಇವನಾಡೋ ರೀತಿ ನೋಡ್ತಾ ಇದ್ರೆ ಪಕ್ಕಾ ಸೈಕೋನೋ ಅನ್ನಿಸ್ತಾ ಇದೆ. ಯಾಕಂದ್ರೆ ಮಧ್ಯರಾತ್ರಿ 4 ಗಂಟೆ ಸಮಯ, ಇಡೀ ಏರಿಯಾವನ್ನ ಒಂದು ಸುತ್ತು ಹಾಕಿದವ ಈ ಮನೆಯ ಮುಂದೆ ನಿಂತ್ಕೊಂಡು ಹೊಂಚು ಹಾಕ್ತಾನೆ. ಹೆಣ್ಮಕ್ಕಳ ಒಳ ಉಡುಪುಗಳಿವೆ ಅನ್ನೋದು ಕೂಡ ಗೊತ್ತಾಗ್ತಾ ಇದ್ದಂತೆ ಸೀದಾ ಕಾಂಪೌಂಡ್ ಎಗರಿದವ ಕ್ಷಣ ಮಾತ್ರದಲ್ಲೇ ಒಳ ಉಡುಪು ಕತ್ಕೊಂಡು ಅಲ್ಲಿಂದ ಕಾಲ್ಕೀಳ್ತಾನೆ. ಯಾವಾಗ ಹೆಣ್ಮಕ್ಕಳ ಬಟ್ಟೆ ಇವನ ಕೈಗೆ ಬಂತೋ ತನ್ನ ಖಾಸಗಿ ಜಾಗದಲ್ಲಿ ಇಟ್ಕೊಂಡು ವಿಕೃತ ಆನಂದವನ್ನ ಅನುಭವಿಸ್ತಾ ಇದ್ದಾನೆ. ಈತನ ಕಾಟಕ್ಕೆ ಹುಬ್ಬಳ್ಳಿ ಜನ ಅಕ್ಷರಶಃ ಕಂಗಾಲಾಗಿದ್ದಾರೆ. ಇವನ ಹೆಸರು ಕಾರ್ತಿಕ್ ಅಂತ. ಹುಬ್ಬಳ್ಳಿಯ ಸೆಟಲ್ಮೆಂಟ್ ತಂತಿ ಓಣಿ ನಿವಾಸಿ. ಹೆಣ್ಮಕ್ಕಳ ಒಳ ಉಡುಪುಗಳನ್ನ ಕದಿಯೋದ್ರಲ್ಲೇ ವಿಕೃತ ಆನಂದ ಅನುಭವಿಸುವಂತ ಸೈಕೋಪಾತ್. ಕಳೆದ 2-3 ವರ್ಷದಿಂದಲೂ ಕೂಡ ಈ ಏರಿಯಾದಲ್ಲಿ ಹೆಣ್ಮಕ್ಕಳ ಒಳ ಉಡುಪುಗಳು ಅಲ್ಲಲ್ಲಿ ಮಿಸ್ ಆಗಿದ್ವು. ಸಂಜೆ ಮನೆ ಮುಂದೆ ಒಣಗಿಸ್ಲಿಕ್ಕೆ ಹಾಕಿದ್ರೆ ಬೆಳಗಾಗೋದ್ರೊಳಗಡೆ ಕಣ್ಮರೆ ಆಗ್ತಾ ಇದ್ವು. ಯಾರು ಕದಿತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಒಂದು ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿ ತಮ್ಮ ಏರಿಯಾದ ಮನೆಯೊಂದರಲ್ಲಿದ್ದಂಥ ಸಿಸಿಟಿವಿ ಪರಿಶೀಲಿಸಿದ್ದಾರೆ. ಆಗ ಕಾರ್ತಿಕ್ನ ಕಳ್ಳಾಟ ಬಯಲಾಗಿದೆ.
ಡೈಲಿ ರಾತ್ರಿ ಬಂದು ಒಳ ಉಡುಪನ್ನೆಲ್ಲ ತಗೊಂಡು ಹೋಗ್ತಾ ಇದ್ದಾನೆ. ಒಂದ್ಸಲ ತಗೊಂಡು ಹೋಗಿದ್ದವು ಕಳ್ಳರು ಅಂತ ಸುಮ್ಮನಾದ್ವಿ. ಮತ್ತೆ ಹೊಸವೆಲ್ಲ ತೊಗೊಂಡು ಬಂದರು ಸೇಮ್ ಅದೇ ರಿಪೀಟ್ ಆಗ್ತೈತೆ. ಹೊಸವು ತೊಗೊಂಡು ಹೋಗ್ತಾನೆ ಪ್ರತಿ ಸಲ ಇದೇ. ಒಂದು ಮೊನ್ನೆ ಅಂತೂ ಒಂದು ವಾರದ ಹಿಂದೆ ಅವರು ಆಮೇಲೆ ಕಂಪ್ಲೇಂಟ್ ಕೊಟ್ವಿ.
ಈತನ ಪ್ರತಿ ನಡೆಯು ಚಿತ್ರ ವಿಚಿತ್ರವೇ. ಅಪ್ರಾಪ್ತ ಹೆಣ್ಮಕ್ಕಳ ಒಳ ಉಡುಪು ಕದಿತಾ ಇದ್ದ ಈತ 2-3 ದಿನ ಎಲ್ಲೂ ಕಾಣಿಸ್ತಾ ಇರ್ಲಿಲ್ಲ. ನಂತರ 3-4 ದಿನ ಆದ್ಮೇಲೆ ತಾನು ಕದ್ದಿದ್ದಂಥ ವಸ್ತುಗಳನ್ನ ಅದೇ ಮನೆಯ ಕಾಂಪೌಂಡ್ ಒಳಗೆ ಎಸೆದು ಹೋಗ್ತಾ ಇದ್ದ. ಈತನ ಹುಚ್ಚಾಟ ಕಂಡಂತ ಸ್ಥಳೀಯರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡಿರುವಂತ ಖಾಕಿ ಪಡೆ ಸೈಕೋ ಕಾರ್ತಿಕ್ನನ್ನ ಕಂಬಿ ಹಿಂದೆ ತಳ್ಳಿದೆ.
ನೈಟಿ ತೊಗೊಂಡೋಗ್ಯಾರ. ನೈಟಿ ತೊಗೊಂಡೋಗಿ ಕಟ್ಟಿ ಕಟ್ಟಲ್ಲಿ ಸ್ಕೂಲ್ ಮ್ಯಾಗ ಹೋಗ್ದಾರೆ. ನಾವು ಹೋಗಿ ವಾಪಸ್ ತೊಗೊಂಬರಕ್ಕೆ ನಮ್ಗೆ ಅಸಹ್ಯ, ಏನು ಮಾಡ್ಯಾರೋ ಏನು ಬಿಟ್ಟರೋ ಅಂತಂದು ಹುಡುಗಿಯರು ಮಾತ್ರ ತೊಗೊಂಡು ಹೋಗ್ತಾರೆ. ಒಂದು 2-3 ದಿವ್ಸ ಬಿಟ್ಟು ವಾಪಸ್ ಮತ್ತೆ ತಂದು ಮೇಲೇನೆ ಚೆಲ್ಲಿ ಹೋಗ್ತಾರೆ ರೀ.
ಅಲ್ಲೇ ಚೆಲ್ಲಿ ಹೋಗ್ತಾರೆ. ಹೊಸವಿರಲಿ ಹಳೇವಿರಲಿ ದುನಿಯಾ ಇರಲಿ, ಹುಡುಗಿಯರು ಒಟ್ಟು ಹುಡುಗಿಯರು ತೊಗೊಂಡು ಹೋಗ್ತಾರೆ ನೋಡ್ರಿ. ಹಿಂಗೆ.
ಅರ್ಬಿ ಹಿಂದೆ ತೊಗೊಂಡೋಗಿದ್ರಿ, ಈಗ ಮುಂದೆ ತೊಗೊಳಾಕತ್ತಾರೆ ಇಲ್ಲಿ ಬಂದು. ಈಗ ಮೊನ್ನೆ ಕ್ಯಾಮ್ರಾದಾಗ ಅದು ನೋಡಿ ಹಿಡ್ದಾರ ನೋಡ್ರಿ ಈಗ ಪೊಲೀಸರು. ಈಗ ಒಂದು 2-3 ವರ್ಷದಿಂದ ಕದೀತಾನೆ ರೀ, ಅದು ನಮ್ಗೆ ಈಗ ಗೊತ್ತಾಗೈತೆ ರೀ. ನಾವು ಅದಾವ ಬಿಡಂತ ಹಿಂಗೆ ಸುಮ್ಮನೆ ಹಾಕಿದ್ದೀವಿ ರೀ, ಗಾಳಿಗೆ ಏನಾರ ಹಾರಿ ಹೋಗ್ಯಾವ ಅಂತ ಹೇಳಿ. ಈ ಕ್ಯಾಮ್ರಾದಾಗ ನೋಡೇ ಡೌಟ್ ಬಂತು ರೀ, ಮುಂದೆ ಹಾಕಿದ್ದು ಅರ್ಬಿ ಒಂದೇ ದಿನಕ್ಕೆ ಅಷ್ಟು ಅರ್ಬಿ ಹೋಗ್ಯಾವ ಅಂತೇಳಿ ಹೋಗಿ ಅವ್ರಿಗೆ ಚೆಕ್ ಮಾಡ್ಸಿಂದ ಹಿಂಗೆ ಹಿಂಗೆ ಗೊತ್ತಾಗೈತೆ ರೀ. ಒಂದು 7-8 ಅರ್ಬಿ ಹೋಗ್ಯಾವ ರೀ.
ಈತನ ಹುಚ್ಚಾಟಗಳು ಇದೇ ಮೊದಲೇನಲ್ಲ. ಈ ಹಿಂದೆ ವಕೀಲರೊಬ್ಬರ ಮನೆಯ ಕ್ಯಾಮೆರಾವನ್ನ ಒಡೆದು ಹಾಕಿದ್ದ. ಇದೇ ಒಳ ಉಡುಪು ಕದಿಯುವಂತ ಕಯಾಲಿಗೆ ಬಿದ್ದಿದ್ದಾನೆ. ಒಟ್ನಲ್ಲಿ ಇಡೀ ಏರಿಯಾ ಜನರ ನಿದ್ದೆಗೆಡಿಸಿದವ ಕಂಬಿ ಹಿಂದೆ ಸೇರಿದ್ದಾನೆ. ಒಂದ್ ವೇಳೆ ಜೈಲಿಂದ ಬಂದ್ಮೇಲೆ ಮತ್ತೇನು ಮಾಡ್ತಾನೆ ಅನ್ನೋದೇ ದೊಡ್ಡ ತಲೆನೋವಾಗಿದೆ. ಶಿವರಾಮ ಅಸುಂಡಿ, News18, Hubballi.